Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಅರ್ಶಿನದ ಪುಡಿನ ವರ್ಷಕ್ಕಾಗುವಷ್ಟು ಮಿಕ್ಸಿ ಜಾರಲ್ಲಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೀಸನಲ್ಲಿ ವರ್ಷಕ್ಕಾಗುವಷ್ಟು ಒಂದೇ ಸಲ ಮಿಕ್ಸಿ ಜಾರಲ್ಲಿ ಮಾಡಿಟ್ಕೊಂಡ್ರೆ ಹೊರಗಡೆಯಿಂದ ಕೆಮಿಕಲ್ ಹಾಕಿರೋ ಅರ್ಶಿನದ ಪುಡಿನ ತಂದು ಬಳಸೋ ಅನಿವಾರ್ಯತೆನೇ ಬರೋದಿಲ್ಲ. ಸೊ ಮನೇಲೇ ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಹಸಿ ಅರ್ಶಿನ ತಗೊಂಡಿದ್ದೀನಿ. ಈಗ ಅರ್ಶಿನದ್ದು ಸೀಸನ್ ಇರೋದ್ರಿಂದ ನಾನು ಹಸಿದೆ ತಗೊಂಡಿದ್ದೀನಿ. ಇದು ಸಿಕ್ಕಿಲ್ಲ ಅಂದರೆ ಒಣದು ಸಿಗುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬಹುದು. ಆ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಈಗ ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಇದರಲ್ಲಿ ಕಸ ಕಡ್ಡಿ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ತೆಗೆದುಬಿಡಬೇಕು. ಇದಾದ ನಂತರ ಆರಿಂದ ಏಳು ಸಲನಾದರೂ ನೀರು ಹಾಕಿ ಈ ಹಸಿ ಅರಿಶಿನ ಚೆನ್ನಾಗಿ ತೊಳಿಬೇಕು. ಇದೊಂದು ಬೇರಾಗಿರೋದ್ರಿಂದ ಮಣ್ಣಲ್ಲೇ ಇರುತ್ತೆ, ಮಣ್ಣಲ್ಲೇ ಬೆಳೆದಿರುತ್ತೆ. ಸೊ ತುಂಬ ಮಣ್ಣಿರುತ್ತೆ. ಹಾಗಾಗಿ ಆರೇಳು ಸಲನಾದರೂ ಚೆನ್ನಾಗಿ ತೊಳೆದು ತಗೊಳ್ಬೇಕಾಗತ್ತೆ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಒಂದು ಸಲ ಎರಡು ಸಲ ತೊಳೆದಿರೋದನ್ನು ಮಾತ್ರ ತೋರಿಸಿದ್ದೀನಿ. ಬಟ್ ನೀವು ಕಂಪ್ಲೀಟಾಗಿ ನೀರು ತಿಳಿಯಾಗೋವರೆಗೂ ಅರ್ಶಿನದ ಬೇರನ್ನು ಚೆನ್ನಾಗಿ ತೊಳೆದು ತಗೊಳ್ಳಿ. ಅರ್ಶಿನದ ಬೇರನ್ನು ಚೆನ್ನಾಗಿ ತೊಳೆದಿಲ್ಲ ಅಂದರೆ ಅರ್ಶಿನದ ಪುಡಿ ಕಲರ್ ಕೂಡ ಡಲ್ ಆಗಿಬಿಡತ್ತೆ. ಈಗ ನೋಡಿ, ಚೆನ್ನಾಗಿ ತೊಳೆದಿದ್ದಾಯಿತು. ಈಗ ಇದ್ರ ಮೇಲ್ಗಡೆ ಇರುವಂಥ ಸಿಪ್ಪೆನ ಕಂಪ್ಲೀಟಾಗಿ ಎಲ್ಲನೂ ತೆಗೆಯೋ ಅವಶ್ಯಕತೆ ಇಲ್ಲ. ಎಲ್ಲಾದರೂ ಗಲೀಜಿರುವಂಥದ್ದು, ಅಗತ್ಯ ಇಲ್ಲದೆ ಇರೋವಂಥದ್ದು ಮಾತ್ರ ತೆಗೆದ್ರೆ ಸಾಕು. ತೆಗೆದಾದ ನಂತರ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಕಡೆ ಕೂತ್ಕೊಂಡು ಅಗತ್ಯ ಇಲ್ಲದೆ ಇರೋದನ್ನು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾ ಇದ್ದೆ. ನನ್ನ ಮಗ ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿ ಕಟ್ ಮಾಡ್ತಾ ಇದ್ದಾರೆ. ಆದಷ್ಟು ತೆಳ್ಳಗೆ ಸಣ್ಣಗೆ ಕಟ್ ಮಾಡಿಕೊಂಡ್ರೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡೋವಾಗ ತುಂಬ ಹೆಲ್ಪ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ವೇಸ್ಟ್ ಬಂದಿದೆ ಅಂತ. ಹಾಗಂತ ನಾನೇನು ಕಂಪ್ಲೀಟಾಗಿ ಎಲ್ಲ ಸಿಪ್ಪೆನೂ ತೆಗೆದಿಲ್ಲ. ನಾನಾಗಲೇ ಹೇಳ್ದಂಗೆ ಅಗತ್ಯ ಇರೋವಂಥದ್ದನ್ನು ಬೇಡದೇ ಇರೋವಂಥದ್ದನ್ನು ಮಾತ್ರ ತೆಗೆದ್ರೆ ಸಾಕು, ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ. ಇದ್ರ ಮಧ್ಯೆನೇ ನಾನು ಒಲೆ ಮೇಲೆ ಒಂದು ಎರಡು ಲೀಟ್ರ್ ಆಗುವಷ್ಟು ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೆ. ನೀರು ಚೆನ್ನಾಗಿ ಕುದಿಯೋವಾಗ ಕಟ್ ಮಾಡಿ ಇಟ್ಕೊಂಡಿರೋ ಅರಿಶಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮೊದಲೇ ಬೇಯಿಸಿ ಆಮೇಲೆ ಕೂಡ ಕೆಲವರು ಕಟ್ ಮಾಡ್ತಾರೆ, ಅದಕ್ಕಿಂತ ಇದು ತುಂಬ ಬೇಗ ಆಗುತ್ತೆ ಅಂತ ನನಗನ್ಸುತ್ತೆ. ಈ ಥರ ಕ ಸಣ್ಣದಾಗಿ ಕಟ್ ಮಾಡಿ ಬೇಯಿಸ್ತೀವಲ್ಲ, ಇದು ಬೇಗ ಆಗುತ್ತೆ. ಹಾಗಂತ ತುಂಬ ಹೊತ್ತು ಕುದ್ಸೋಕೆ ಹೋಗಬಾರ್ದು, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಈಗ ನೋಡಿ, ಒಂದು ಕುದಿ ಬಂದಿದೆ. ಗ್ಯಾಸ್ನ ಆಫ್ ಮಾಡಿ ಈ ಅರ್ಶಿನದ ನೀರನ್ನೆಲ್ಲ ತೆಗೆದು ಕಟ್ ಮಾಡಿ ಬೇಯಿಸಿರೋವಂಥ ಅರ್ಶಿನದ ಬೇರನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಮೂರು ದಿನನಾದರೂ ಒಳ್ಳೆ ಬಿಸಿಲಲ್ಲಿ ಚೆನ್ನಾಗಿ ಗರಿಗರಿ ಆಗೋವರೆಗೂ ಒಣಗಿಸ್ಬೇಕು. ಆ ಥರ ಮಾಡೋದ್ರಿಂದ ವರ್ಷಗಟ್ಟಲೆ ಇಟ್ಟರೂ ಕೂಡ ಅರ್ಶಿನದ ಪುಡಿ ಹಾಳಾಗೋದಿಲ್ಲ.
ಈಗ ನೋಡಿ, ಮೂರು ದಿನ ಚೆನ್ನಾಗಿ ಒಣಗಿಸಿ ತಗೊಂಡಿದ್ದೀನಿ. ಎಷ್ಟೊಂದು ಇತ್ತಲ್ವಾ, ಕಡಿಮೆ ಆಗೋಯ್ತು. ಒಣಗಿದ ನಂತರ ಇದು ಇಷ್ಟೇ ಇಷ್ಟ ಆಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಒಣಗಿಸಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ತುಂಬ ದೊಡ್ಡ ದೊಡ್ಡ ಹೋಳುಗಳೇನೂ ಇಲ್ಲ. ಈ ಥರ ಮಾಡೋದ್ರಿಂದ ಮಿಕ್ಸಿನಲ್ಲೇ ಆರಾಮಾಗಿ ಪೌಡ್ರ್ ಮಾಡ್ಕೋಬೋದು. ಈಗ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡು ಅರ್ಶಿಣದ ಬೇರನ್ನೆಲ್ಲ ಅದಕ್ಕೆ ಸೇರಿಸಿ ಇದನ್ನು ನೈಸಾಗಿ ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೋಬೇಕು. ನಿಮ್ಮ ಮಿಕ್ಸಿನಲ್ಲಿ ತುಂಬ ನೈಸಾಗಿ ಪೌಡ್ರ್ ಆಗೋದಿಲ್ಲ ಅಂದರೆ ಜರಡಿ ಹಿಡ್ಕೊಳ್ಳಿ. ನಾನು ಇದನ್ನು ಜರಡಿ ಹಿಡ್ಕೊಳ್ಳಲ್ಲ, ಇದು ತುಂಬಾ ನೈಸಾಗಿದೆ. ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಲ್ವಾ, ನೋಡ್ತಾ ಇದ್ರೇ ಖುಷಿ ಆಗ್ಬಿಡುತ್ತೆ. ಮನೆಯೆಲ್ಲ ಅರ್ಶಿಣದ ಪುಡಿ ವಾಸನೆ ಘಮ್ ಅಂತ ಇರುತ್ತೆ. ಈ ಥರ ಹಸಿ ಅರ್ಶಿಣ ತಂದು ಪೌಡ್ರ್ ಮಾಡಿದ್ದು ನಾನು ಇದೇ ಫಸ್ಟ್ ಟೈಮು. ಪ್ರತಿ ಸಲ ಒಣಗಿರೋ ಅರ್ಶಿಣದ ಕೊಂಬನ್ನು ತಗೊಂಡು ಬಂದು ನೆನೆಸಿಟ್ಟು ಮಾಡ್ತಾಯಿದ್ದೆ. ಅದ್ರ ಪ್ರೊಸೀಜರ್ ಸ್ವಲ್ಪ ಬೇರೆ ಇದೆ. ಈ ಥರ ಇದು ಇಷ್ಟೊಂದು ಒಳ್ಳೆ ಕಲರಲ್ಲಿ ಬಂದಿರೋದನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಇನ್ನೂ ಎರಡು ಕೆ ಜಿ ಮೂರು ಕೆ ಜಿ ಮಾಡಿಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಮಾಡಿದ್ರೆ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಇದೇ ಥರ ಸೀಸನ್ ಇದೆ, ನಿಮಗೆ ಸಿಗುತ್ತೆ ಅನ್ನೋದಾದರೆ ತಂದು ಮಾಡಿಟ್ಕೊಳ್ಳಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಲಲ್ಲಿ ಮಕ್ಕಳಿಗೆ ಕಲಸಿ ಕೊಟ್ಟರೆ ಒಳ್ಳೆಯದು. ಹಾಗೇನಾದರೂ ಗಾಯ ಆದರೆ ಹಚ್ಕೊಳ್ಬೋದು. ಕೆಮಿಕಲ್ ಫ್ರೀ ಆಗಿರುತ್ತೆ. ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.